ಭಾರತದ ರಾಜಕೀಯಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಸ್ವತಂತ್ರ ಸಿಕ್ಕಿ ಇಲ್ಲಿವರೆಗೆ ಎಷ್ಟೋ ಜನ ರಾಜ್ಯವನ್ನ ಆಳಿದ್ದಾರೆ. ಅನೇಕ ಪಕ್ಷಗಳು ಅಧಿಕಾರಕ್ಕೆ ಬಂದಿವೆ. ಬೇಕಾದವರು ಬೇಡದವರು ತಮಗೆ ಬೇಕಾದ ಹಾಗೆ ಅಧಿಕಾರ ಮಾಡಿದ್ದಾರೆ. ಇಲ್ಲಿ ಜನರಿಗೆ ಒಳ್ಳೆಯದನ್ನ ಮಾಡಿದವರು ಕೆಲವರಷ್ಟೇ. ಇನ್ನುಳಿದ ಅನೇಕರು ತಮ್ಮ ವೈಯಕ್ತಿಕ ಲಾಭಕ್ಕೆ ರಾಜಕೀಯವನ್ನ ಬಳಸಿಕೊಂಡಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳು ಕೂಡ ಇವೆ. ಕರ್ನಾಟಕದ ರಾಜಕೀಯಕ್ಕೆ ಬಂದ್ರೆ ಇಲ್ಲಿ ಅದೇ ಸಮಸ್ಯೆ. ರಾಜಕೀಯ ಅಂದಮೇಲೆ ಟೀಕೆ ಟಿಪ್ಪಣಿಗಳು ಸಹಜ. ಆಡಳಿತ ಪಕ್ಷ ವಿಪಕ್ಷಗಳು ಯಾವಾಗ್ಲೂ ಇದೇ ಜಗಳವೇ. ಬೆಳಗಾದ್ರೆ ಸಾಕು ಆರ್ಭಟ ಮಾಡುತ್ತಲೇ ಇರ್ತಾರೆ. ಇಲ್ಲಿ ರಾಜಕೀಯ ಕಾರಣಕ್ಕೆ ಟೀಕಿಸಿದ್ರೆ ಓಕೆ, ಆದ್ರೆ ತಮ್ಮ ವೈಯಕ್ತಿಕ ಕಾರಣಗಳಿಂದ ಟೀಕೆಗಳು ಈಗ ತೀವ್ರವಾಗಿ ನಡೀತಾ ಇದೆ. ಈಗ ಇದಕ್ಕೆ ಹೊನ್ನಾಳಿ ಮಾಜಿ ಶಾಸಕ ರೇಣುಕಾಚಾರ್ಯ ಹಾಗೂ ಚನ್ನಗಿರಿ ಕಾಂಗ್ರೆಸ್ ಶಾಸಕ ಬಸವರಾಜ್ ಶಿವಗಂಗಾ ಕೂಡ ಸೇರ್ಕೊಂಡಿದ್ದಾರೆ. ಭದ್ರಾ ಬಲದಂಡೆ ಯೋಜನೆ ವಿರೋಧಿಸಿ ರೇಣುಕಾಚಾರ್ಯ ಈಗಾಗಲೇ ಹೋರಾಟವನ್ನ ಮಾಡ್ತಾ ಇದ್ದಾರೆ. ರೈತರ ಪರ ಕೈಜೋಡಿಸಿ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ಇದೇ ಹೋರಾಟದ ಟೀಕೆ ಮಾಡ್ತಾ ಇದ್ದ ಚನ್ನಗಿರಿ ಶಾಸಕರ ವಿರುದ್ಧ ರೇಣುಕಾಚಾರ್ಯ ವೈಯಕ್ತಿಕ ವಾಗ್ದಾಳಿ ನಡೆಸಿದ್ದಾರೆ. ಬಸವರಾಜ್ ಶಿವಗಂಗಾ ಹಿಂದೆ ಮರಳು ದಂಧೆ ಮಾಡಿದ್ದಾರೆ, ಎಷ್ಟೋ ಕೋಟಿ ಯಾರಿಂದಲೋ ಪಡೆದಿದ್ದಾರೆ ಅಂತ ಟೀಕೆ ಮಾಡಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಕಾಂಗ್ರೆಸ್ ಶಾಸಕ, ನಾನು ಮರಳು ದಂಧೆ ಮಾಡಿಲ್ಲ, ವ್ಯಾಪಾರ ಮಾಡಿದ್ದು, ಯಾವ ದೇವಸ್ಥಾನಕ್ಕಾದ್ರೂ ಬರ್ತೀನಿ ಅಂತ ಸವಾಲ್ ಹಾಕಿದ್ರು. ಹಾಗೆ ಕಳೆದ ಲೋಕಸಭೆ ಚುನಾವಣೆ ವೇಳೆ ದುಡ್ಡು ತಗೊಂಡು ಕಾಂಗ್ರೆಸ್ ಪರ ಕೆಲಸ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಇಷ್ಟೇ ಅಲ್ಲ, ರೇಣುಕಾಚಾರ್ಯ ಜಯಲಕ್ಷ್ಮಿ ನರ್ಸ್ ಕೇಸ್ ತೆಗೆದು ಸರಿಯಾಗಿ ಕೌಂಟರ್ ಕೊಟ್ಟಿದ್ದಾರೆ.
ತಾವು ಮೊದಲು ಮಾರುದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡಬೇಕು, ಇಲ್ಲ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಒಂದನೇದು. ಎರಡನೇದು, ತಾವೇನು ಮರಳು ದಂಧೆ ಬಗ್ಗೆ ಮಾತಾಡಿದ್ದೀರ. ಮರಳು ದಂಧೆ ಅಲ್ಲ, ಅದು ಮರಳು ವ್ಯಾಪಾರ. ನಾನು ಸಹ ಸರ್ಕಾರಿ ಟೆಂಡರ್ಗಳನ್ನ ತಗೊಂಡು ಟ್ರಾನ್ಸ್ಪೋರ್ಟ್ ವೆಹಿಕಲ್ನ ನಡೆಸ್ತಾ ಬಂದಿದ್ದೆ. ನನಗೆ ಹಿಂದೆ ಮರಳು ಬಸಣ್ಣ ಅಂತೇಳಿ ಸುಮಾರು ಜನ ಸ್ನೇಹಿತರು ಸೇವ್ ಮಾಡ್ಕೊಂಡಿದ್ದಾರೆ. ಅದು ವ್ಯಾಪಾರ, ಅದು ದಂಧೆ ಅಲ್ಲ. ಅದೇ ರೀತಿ ಮರಳು ವ್ಯಾಪಾರ ಮಾಡೋಂಥ ಸಂದರ್ಭದಲ್ಲಿ ತಾವು ನಮ್ಮ ಗಾಡಿಗಳಲ್ಲಿ, ನಮ್ಮ ಪಾಲುದಾರರ ವೆಹಿಕಲ್ಗಳಲ್ಲಿ ಯಾರ್ಯಾರ ಮನೆ ಭದ್ರಾವತಿಲಿ ಯಾರ ಮನೆ ಕಳಿಸಿದ್ರಿ ಉತ್ತರ ಕೊಡ್ಬೇಕಾಗ್ತದೆ. ಇನ್ನು ಮುಂದಕ್ಕೆ ಹೇಳು ಅಂದರೆ ಎಲ್ಲದೂ ಇದೆ. ನೀನೇನು ಬಿಚ್ಚಿಡೋಣ ಬಿಚ್ಚಿಡೋಣ ಅಂತೀರ, ನಿಮ್ಮ ಬಟ್ಟೆ ಬಿಚ್ಚಿಡ್ಬೇಕು ಬಿಟ್ಟರೆ ಇನ್ನೇನು ಬಿಚ್ಚಿಡೋಕ್ಕಾಗಲ್ಲ ನಿಮಗೆ. ನೀನು ಎಲ್ಲಿ ಕರೆದ್ರೂ ಯಾವುದೇ ಸಂದರ್ಭದಲ್ಲೂ ನಾನು ಬಂದು ಪ್ರಮಾಣ ಮಾಡೋಕ್ಕೆ ರೆಡಿ ಇದ್ದೀನಿ. ಮರಳು ದಂಧೆ ನಾವು ಮಾಡಿಲ್ಲ, ಮರಳು ವ್ಯಾಪಾರ ನಾವು ಮಾಡಿದ್ದೀವಿ. ಆ ವ್ಯಾಪಾರ ಮಾಡಿದಂಥ ಸಂದರ್ಭದಲ್ಲಿ ತಾವೇನೇನು ಯಾರ್ಯಾರ ಮನೆಗೆ ಹೆಣ್ಮಕ್ಳುಗಳು ಕಳಿಸಿದಿರೋ, ಗಂಡು ಮಕ್ಳು ಕಳಿಸಿದಿರೋ, ನೀವು ಮನೆ ಕಟ್ಟಕ್ಕೆ ಕಳಿಸಿದಿರೋ, ಅಥವಾ ನಮ್ಮ ಹತ್ರ ಏನಾದ್ರು ಮಾಮೂಲಿ ತಿಂದಿದ್ದೀರೋ, ಇದೇ ತಾವು ಮಾಜಿ ಶಾಸಕರಾಗಿದ್ರಿ, ಇದೇ ನಮ್ಮ ಪಾಲ್ದಾರ ಜೊತೆಗೆ ತಾವು ನಮ್ಮ ಜೊತೆ APMC ಕಟ್ಟೆಯಲ್ಲಿ ಬಂದು ಕೂತು ಏನು ಮಾತಾಡಿದ್ರಿ, ಅವತ್ತು ಏನು ಫುಡ್ಡು ತಿಂದಿದ್ರಿ, ಯಾವ ಕಾರಲ್ಲಿ ಕೂತಿದ್ರಿ, ನನ್ನದೇ ಬೆಂಚ್ ಕಾರಲ್ಲಿ ಬಂದು ನನ್ನ ಗಾಡಿಲೇ ಕೂತು ನನ್ನ ಹತ್ರನೇ ಮಾತಾಡಿದ್ರಿ, ನೆನಪಿರಲಿ. ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಯಾರೋ ಒಬ್ಬ ಸಾಧು ಸಮಾಜದ ಹುಡುಗ ಬೆಳೀತಾ ಇದ್ದಾನೆ ಅಂದರೆ ನಿನ್ನ ಕೆಲಸ ಸಹಿಸೋಕ್ಕಾಗಲ್ಲ. MP ಚುನಾವಣೆ ಹಿಸ್ಟ್ರಿ ಬಿಚ್ಚಿಟ್ಬಿಡ್ತೀನಿ.
ನೀನು ಎಷ್ಟು ದುಡ್ಡು ತಗೊಂಡಿದೀಯಾ, ಎಲ್ಲಿ ತಗೊಂಡಿದ್ಯಾ, ಅದಕ್ಕೂ ಪ್ರಮಾಣಕ್ಕೆ ನಾನು ರೆಡಿ ಇದ್ದೀನಿ. ಮುಂದಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಡಬೇಡ. ಎಷ್ಟು ಕೋಟಿ ದುಡ್ಡು ಚುನಾವಣೆಯಲ್ಲಿ ಏನು ಮಾಡಿದೆ ಅಂತ ನೀನು ವೈಯಕ್ತಿಕವಾಗಿ ನಮಗೆ ಸಹಕಾರ ಕೊಟ್ಟಿದ್ದೀಯ ಅನ್ನೋ ಒಂದೇ ಉದ್ದೇಶಕ್ಕೆ ಆ ವಿಷಯ ನೀವು ಇವತ್ತು ಮಾತಾಡಲ್ಲ. ಆ ವಿಷಯಕ್ಕೆ ಚರ್ಚೆಗೆ ಬಾ ಅಂದರೆ ಅದಕ್ಕೂ ನಾನು ಚರ್ಚೆ ಬರೋಕ್ಕೆ ರೆಡಿ ಇದ್ದೀನಿ. ಎಷ್ಟು ಕೋಟಿ ದುಡ್ಡು ತಗೊಂಡ್ಯಾ, ಯಾರು ನಿನಗೆ ದುಡ್ಡು ಕೊಟ್ಟರು, ಯಾವ ಟೈಮಲ್ಲಿ ಕೊಟ್ಟರು, ಯಾವ ಯಾವ ರೀತಿ ಚುನಾವಣೆ ಮಾಡಿದ್ಯಾ ಅನ್ನೋದನ್ನು ಬಹಿರಂಗ ಪಡಿಸ್ತೀನಿ. ಇದನ್ನು ದಾಖಲೆ ಸಮೇತ ಮಾನ್ಯ ವಿಜಯೇಂದ್ರ ಅವ್ರಿಗೆ ಕೊಡ್ತೀನಿ. ಇಷ್ಟೇ ಅಲ್ಲ, ತಾನೇನು ನಮ್ಮ ಕಾಂಗ್ರೆಸ್ ನಮ್ಮ DK Shivakumar ಮನೆ ಬಾಗಿಲಿಗೆ ಬಂದಿದ್ದೆ, ನಮ್ಮ ಮಂತ್ರಿ ಮನೆ ಬಾಗಿಲಿಗೆ ಬಂದಿದ್ದೆ, ಎಲ್ಲದೂ ಮಾಹಿತಿ ಇದೆ ನಿಮ್ಮ ಇದರೊಳಗೆ. ತಾವೇನು ಯಡಿಯೂರಪ್ಪರ ಮಗ ವಿಜಯೇಂದ್ರ ಅವರು ಇವತ್ತು ಅಧ್ಯಕ್ಷ ಆದರು ಅಂತ ವಾಪಸ್ BJPಗೆ ಹೋಗಿದೆಯಾ, ಆ ಮಾಹಿತಿ ನೆನ್ಪಿಟ್ಕ. ವಿಜಯೇಂದ್ರ ಅವರು ಅಧ್ಯಕ್ಷ ಆದರು ಅಂತ ವಾಪಸ್ ಹೋಗಿದೆಯಾ. ಅಷ್ಟೇ ಅಲ್ಲ, ನಮ್ಮ ಇದೇ ಯಡಿಯೂರಪ್ಪರ ಹೆಸರಿಂದ ಏನು ನಿಮ್ಮ ಮಂತ್ರಿಯಾಗಿ ಅವ್ರ ವಿರುದ್ಧನೇ ನೀನು ರೆಸಾರ್ಟ್ಗೆ ಹೋದಂಥ ಒಂದು ಸಂದರ್ಭನೂ ಸಹ ಮರಿಬೇಡ. ವೈಯಕ್ತಿಕ ಒಂದಲ್ಲ ಎರಡಲ್ಲ ಮೂರು ಇಟ್ಕೊಳ್ಳಿ, ಜಯಲಕ್ಷ್ಮಿ ಅಲ್ಲ ಬೇಕಾದ ಲಕ್ಷ್ಮಿ ಇಟ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲ, ಆತನ ಕೆಪಾಸಿಟಿ ಅದು. ಆದರೆ ವೈಯಕ್ತಿಕವಾಗಿ ಏನು ಮಾಡ್ತಾರೆ ಅದು ಕೌಂಟ್ರು ಉತ್ತರ ಕೊಡುವಾಗ ಕೊಡ್ತೀನಿ. ಅದ್ರ ಮೇಲೂ ಇಲ್ಲಪ್ಪ ನನಗೆ ಗೊತ್ತಿರೋ ಜಯಲಕ್ಷ್ಮಿ ನಾನು ಯಾರು ಮರ್ತಿದ್ದೀನಿ ನೆನಪು ಮಾಡು ಅಂದ್ರೆ ನೆನಪು ಮಾಡ್ತೀನಿ. ಅಕಸ್ಮಾತ್ ಮರ್ತಿರ್ತಿದ್ರೆ ನಾನು ನೆನಪು ಮಾಡೋದ್ರೆ ಮಾಡ್ತೀನಿ. ಆಮೇಲೆ ಅದನ್ನು ಸಹ ನಾನು ಸುಮ್ಮನೆ ಯಾವುದನ್ನು ಮಾಧ್ಯಮದಲ್ಲಿ ಬರೋಕ್ಕೋಸ್ಕರ ಆತನ ಥರ ಮಾತಾಡಲ್ಲ. ಯಾವುದು ದೇವ್ರಿಗೆ ಕರ್ ಪ್ರಮಾಣ ಮಾಡು ಅಂತ ನಾನು ಬಂದು ಪ್ರಮಾಣ. ಮೊನ್ನೆ ಯುವಕರಲ್ಲಿ ಮನವಿ ಮಾಡ್ತೀನಿ, ನಮ್ಮ ವಿಧಾನಸಭಾ ಕ್ಷೇತ್ರದವರು ಇರ್ಬೋದು, ಹೊನ್ನಾಳಿಯರು ಇರ್ಬೋದು, ದಾವಣಗೆರೆ ಜಿಲ್ಲೆಯಲ್ಲಿ ರಾಜ್ಯಾದ್ಯಂತ ಯುವಕರು ಭಾಳಷ್ಟು ಫೋನ್ಗಳು ಮಾಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರವರ ಅಭಿಪ್ರಾಯ ಹಂಚ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನು ದೊಡ್ಡದಾಗಿ ಮಾಡೋದು ಬೇಡ. ಆತ ಮಾತಾಡೇನು ದೊಡ್ಡನಾಗಕ್ಕಾಗಲ್ಲ. ಆತ ಏನು ಮಾತಾಡಿದ್ದಾನೆ ಆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಯುವಕರು ತೋರಿಸ್ತೀರಾ, ತೋರಿಸ್ರಿ, ಮಾತಾಡಿ ನಾವು ಆತನ ಲೆವೆಲಿಗೆ ಹೋಗೋದು ಬೇಡ ಅನ್ನೋದನ್ನ ಮನವಿ ಮಾಡ್ತೀನಿ. ಇಲ್ಲಿಗೆ ಇದನ್ನ ಇಲ್ಲಿಗೆ ಬಿಡೋಣ. ಆತ ಮುಂದುವರಿಸಿದ್ರೆ ನಾನು ಉತ್ತರ ಕೊಡ್ತೀನಿ. ತಾವ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಯಾವುದನ್ನು ಬಳಕೆ ಮಾಡ್ಕೊಳ್ಳೋದು ಬೇಡ.
ಬಸವರಾಜ್ ಶಿವಗಂಗಾರ ಈ ಹೇಳಿಕೆಗೆ ಸ್ವತಃ ರೇಣುಕಾಚಾರ್ಯ ರೊಚ್ಚಿಗೆದ್ದಿದ್ದಾರೆ. ನನ್ನ ರಾಜಕೀಯ ಬದುಕು ಕೆಣಕಿದೀಯಾ, ಅಷ್ಟು ಸುಲಭವಾಗಿ ನಾನು ಬಿಡೋದಿಲ್ಲ. ನನ್ನ ವೈಯಕ್ತಿಕ ಪ್ರಕರಣ ಕೆದಕಿದೀಯಾ, ನೀನು ಶಾಸಕನಾಗೋ ಮುಂಚೆ ಹರಿಹರದಲ್ಲಿ ಯಾರ ಹತ್ತಿರ ಹಣ ತಗೊಂಡಿದ್ದೀಯ ಅಂತ ಗೊತ್ತಿದೆ. ಯಾವ ದೇಗುಲಕ್ಕೂ ಬರೋದಕ್ಕೆ ನಾನ್ ರೆಡಿ ಅಂತ ಪ್ರತಿ ಸವಾಲು ಹಾಕಿದ್ರು.
ಆಯ್ತಲ್ಲಪ್ಪ, ಪಕ್ಷಕ್ಕೆ ದ್ರೋಹ ಮಾಡಿಲ್ಲ ನಾನು. ಬಿಜೆಪಿಯಲ್ಲಿ ಇದ್ದೆ, ಕಾಂಗ್ರೆಸ್ ಹೆಂಗ್ ಹೋದ ಅದೇ ಮಾಡಾಳ್ ಮಲ್ಲಿಕಾರ್ಜುನ ಇರ್ಪಣಿನ ಯುವ ಮೋರ್ಚಾ ಅಧ್ಯಕ್ಷರು ಮಾಡಿದ್ದಲ್ಲಿ ಬಿಜೆಪಿ. ಆಯ್ತಲ್ಲ, ನಾನು ಚಾಲೆಂಜ್ ಮಾಡ್ತೀನಿ. ಲೋಕಸಭಾ ಚುನಾವಣೆ 6 ದಿವಸ ಮುಂಚೆ ದಾವಣಗೆರೆ ಹೋಟೆಲ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸುವುದಕ್ಕೆ ಯಾರ ಜೊತೆ ಬರ್ತ್ಡೇ ಪಾರ್ಟಿ ಮಾಡಿದೀಯಾ? ನಮ್ಮ ಹತ್ರ ಮಾಹಿತಿ ಇಲ್ವಾ? ಬರ್ತ್ಡೇ ಪಾರ್ಟಿ ಮಾಡಿಲ್ವಾ?
ಇದಕ್ಕೆ ಉತ್ತರ ಕೊಡಬೇಕು. ಇದ್ರ ಜೊತೆಗೆ ಪ್ರಮಾಣ ಕರೆದು ನಾನು ಸವಾಲು ಸ್ವೀಕಾರ ಮಾಡಿ, ನೀನು ಪ್ರಮಾಣ, ನಿನ್ನ ಸಮಯ ನಿನ್ನ ದಿನಾಂಕವನ್ನ ನಾನು ಕಾಯ್ತಿರ್ತೀನಿ. ಇದು ರಾಜಕಾರಣದಲ್ಲಿ ಆಗಬಾರ್ದು, ಚರ್ಚೆಗಳು ಆರೋಗ್ಯವಾಗಿರಬೇಕು. ಆಯ್ತು, ಬಹಳ ಜನ ಕರೆ ಮಾಡಿ ನನ್ನ ದಾಖಲೆ ಕೊಡ್ತೀವಿ ಅಂತ ಹೇಳ್ತೈತೆ. ಆಯ್ತಲ್ಲಪ್ಪ, ನನಗೆ ನಿನ್ನೆಯಿಂದ ನಿನ್ನ ಪತ್ರಿಕಾಗೋಷ್ಠಿ ಮಾಡಿದ ಮೇಲೆ ನೀನೇನು ಶಾಸಕರಾಕಿನ ಮುಂಚೆ ಹರಿಹರದಲ್ಲಿ ಯಾರ ಹತ್ರ ಇದೇ ಮರಳಿನ ದಂಧೆಗೆ ಎಷ್ಟು ಹಣ ಹೊಡೆದು ತಗೊಂಡೋಗಿದೀಯಾ, ಬೆಂಗಳೂರಿನಲ್ಲಿ ಯಾರು ತೊಂದರೆ ಕೊಟ್ಟಿದ್ದೀಯ, ಏನೇನಾಗಿದೆ ನನಗೂ ಕರೆ ಮಾಡಿ ಹೇಳಿದ್ದಾರೆ. ನಿನ್ನೆ ಇವತ್ತು ನೀನ್ ಏನೇನು ಅಡ್ಡೆಗಳು ಮಾಡ್ತಿದ್ದೆ, ನನಗೆ ಬೇಡ, ವೈಯಕ್ತಿಕ ನೀನು ಬೇಡ, ಆದ್ರೆ ಅನಿವಾರ್ಯವಾಗಿ ನಾನು ಮಾತಾಡಲೇಬೇಕು ಇವತ್ತು. ನನ್ನ ರಾಜಕೀಯ ಅಳಿವುಳಿವಿನ ಪ್ರಶ್ನೆ, ನೀನೇನು ಶಾಸಕರಾಕಿದ ಮುಂಚೆ ಮಾಡಿದ ಗೊತ್ತಿಲ್ವ ನಿನ್ನ ದಂಧೆಗಳು, ಅದು ನಿನ್ನ ವೈಯಕ್ತಿಕ, ನನಗೆ ಬೇಡ. ನನ್ನ ವೈಯಕ್ತಿಕ ಬದುಕನ್ನು ಮಾತಾಡಿ, ಯಾವುದೋ ಹಳೆ ಪ್ರಕರಣ. ನೀನು ಯಾರು ಮನೆಗೆ ಹೋಗಿದೆ ನನಗೆ ಗೊತ್ತಿಲ್ವಾ? ನನಗೂ ಗೊತ್ತಿದೆ. 2007 ಪ್ರಕರಣ ಆದ್ಮೇಲೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಜನತೆ ಜನಾದೇಶ ಕೊಟ್ಟರು. ಅವತ್ತೇನಾದ್ರೂ ಜನ ನನ್ನ ಕೈ ಬಿಟ್ಟಿದ್ರೆ ನಾನು ರಾಜಕೀಯವಾಗಿ ನಿರ್ನಾಮ ಆಗ್ತಿದ್ದೆ. ಆದ್ರೆ ನನ್ನ ಜನ ನನ್ನನ್ನು ಬದುಕಿಸಿದ ಜೀವಂತವಾಗಿ. ಅವತ್ತು ಬೇರೆ ಯಾರಾಗಿದ್ರೆ ಬದುಕಕ್ಕೆ ಸಾಧ್ಯವನೇ ಇಲ್ಲ ಅಂತ ಒಂದು ನನ್ನ ಮೇಲೆ ಗಂಡಾಂತರ ಬಂದಿತ್ತು. ಆದ್ರೆ ಜನ ನನ್ನ ಕೈ ಬಿಡಲಿಲ್ಲ. ನನಗೋಸ್ಕರ ಹೊನ್ನಾಳಿ ನ್ಯಾಮತಿ ತಾಲೂಕು ನನ್ನ ಜನ್ಮಭೂಮಿ ಕರ್ಮಭೂಮಿ ಋಣವನ್ನು ತೀರಿಸ್ತಾ ಇದ್ದೀನಿ. ಜನಾದೇಶ ಬಂತು, ಅದು ಸುಳ್ಳು ಅಂತ ತೋರಿಸಿದ್ರು ನನ್ನ ಕ್ಷೇತ್ರದ ಜನ. ನನ್ನ ಮಕ್ಕಳು ವಿದ್ಯಾಭ್ಯಾಸ ಬಗ್ಗೆ ಹೇಳಿದ್ದಾರೆ. ಆ ಪುಣ್ಯಾತ್ಮ ನೋಡಿ, ಕುಟುಂಬ, ನಾನು ಅವ್ರ ಕುಟುಂಬ ಸದಸ್ಯ ಹೆಸರು ಹೇಳಿಲ್ಲ, ಕ್ಯಾಸಿನೋ ಕ್ಲಬ್ ಅಂತ ಹೇಳಿಲ್ಲ, ಇಸ್ಪೆಟ್ ದಂಧೆ ಅಂತ ಹೇಳಿಲ್ಲ, ನೀನೇ ಹೇಳ್ಕೊಂಡಿಯ. ನನ್ನ ಮಕ್ಕಳ ಎಜುಕೇಶನ್ ಮೆರಿಟ್ ಸ್ಟೂಡೆಂಟ್ಸು, ನನ್ನ ಮಕ್ಕಳು SC certificate ತಗೊಂಡಿಲ್ಲ. ನನ್ನ ಮಗಳಿಗೆ ಯಾವ್ದೋ ಕಾರಣ ಕೊಡಿಸಿ ವಾಪಸ್ ಕೊಡಿಸಿದ್ದೀನಿ. ನನ್ನ ಮಗ ಮಗಳೇನಾದ್ರು ಆ SC certificate ಶಿಕ್ಷಣ ಪಡ್ತಾರೆ ಅಂದ್ರೆ ನಾನು ರಾಜಕೀಯದಲ್ಲ ಅಷ್ಟೇ ಅಲ್ಲ, ನೇಣುಗಮ್ಮ ಕೇಳ್ತೀನಿ. ಆ ಸಮಾಜಕ್ಕೆ ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ ನಾನು. ಇನ್ನೊಂದು ಮಾತು ಹೇಳಿದ್ರೆ, ನನ್ನ ಸಮಾಜದ ಯುವಕರು ಚುನಾವಣೆಯಲ್ಲಿ ಪಾಠ ಕಲಿಸ್ತಾರೆ. ಏ ಮಿಸ್ಟರ್, ನಾನು ವೀರಶೈವ ಲಿಂಗಾಯತ ಸಮಾಜದಲ್ಲಿ ಹುಟ್ಟಿದ್ದೀನಿ.
ಒಟ್ನಲ್ಲಿ ಇಲ್ಲಿ ಜನರ ಸಮಸ್ಯೆ ಬಗ್ಗೆ ಹೋರಾಡೋ ಬದಲು ಜನನಾಯಕರು ಎನ್ಸ್ಕೊಂಡವರು ತಮ್ಮ ವೈಯಕ್ತಿಕ ವಿಚಾರಕ್ಕೆ ಗಲಾಟೆ ಮಾಡ್ಕೊಳ್ತಾ ಇರೋದು ಮಾತ್ರ ವಿಪರ್ಯಾಸ.